ಎಂದೆಂದಿಗೂ ನಾನು ನಿನ್ನೋನೇ, ಎಂದೆಂದಿಗೂ ನಾನು ನಿನ್ನೋನೇ.
ಯಾಕೆ ಬೋಸಿ ಒಂಥರ ನಡಗಂತಲ್ಲ ನಿನ್ನ ಅಂದವಾದ ಮೈ.
ಅಯ್ಯೋ, ಏನಂತ ಹೇಳಿ, ರಾತ್ರೆಲ್ಲ ನಂಗೆ ಚಳಿ, ಜ್ವರ, ನೆಗಡಿ ಆಗೈತೆ. ನೀನು ನಂಗೆ ಒಂದು ಇಂಜೆಕ್ಷನ್ ಮಾಡ್ತೀಯಾ?
ನಾನಿರೋದೇ ನಿಮ್ಮಂತವ್ರಿಗೆ ಸರಿಯಾಗಿ ಸೂಜಿ ಚುಚ್ಚೋದಕ್ಕೆ. ನೀನೇನಾರ ರಾತ್ರಿಯಿಂದ ತಡ್ಕೊಂಡಿದ್ರೆ ನಾನು ಈಗಲೇ ಮಾಡ್ಬಿಡ್ತೀನಿ ನೋಡಲ್ಲ ಸೂಜಿ. ಸೂಜಿ ಮಾಡೋದಕ್ಕಿಂತ ಮುಂಚೆ ನೀನ್ ನನ್ನ ಮಾವ ಅಂತ ಕರಿಬೇಕು. ನೀನು ಮಾವ ಅಂತ ಕರೆದ್ರೆ ನಾನು ಹಿಂಗೆ ಮಾಡ್ಬಿಡ್ತೀನಿ ನೋಡಿ ಸೂಜಿ.
ಇದು ಮೈಕಾ? ಆಯ್ತು ಮಾವ, ನನಗ್ ಮಾವ ಅನ್ಬೇಕು ಅಷ್ಟೇ ತಾನೇ? ಮಾವ, ಮಾವ, ಮತ್ತ ಇವಾಗ್ಲಾದ್ರೂ ಏರಿಸ್ಬಾರ್ದ ನಿನ್ನ ಸೂಜಿ?
ಹಂಗಾರೆ ನಂದ್ರಿಂದ ನಿನ್ ಚುಚ್ಚೋಣ ಬೋಸಿ. ನಾನು ಮಾಡೋ ಸೂಜಿ ಬೌರ್ಗೆ ನೀನ್ ತಡ್ಕೊಂತೇನು? ತಡ್ಕೊಳ್ಳೋ ಶಕ್ತಿ ನಿನಗೆ ಐತೇನಲ್ಲಿ?
ನಾನಂದ್ರೆ ಸುಮ್ನೆ ತಮಾಷೆನ ಮಾವ? ಎಂತೆಂತ ಎಮ್ಮೆ ಚುಚ್ಚೋ ಸೂಜಿಗೆ ಎದ್ರಿಲ್ಲ, ಅಟ್ಲೀಸ್ಟ್ ನಿನ್ನ ಈ ಮೋಡ್ ಸೂಜಿಗೆ ಎದುರ್ತೀನ? ನೋ ವೇ, ಚಾನ್ಸೇ ಇಲ್ಲ. ನೀನ್ ಚುಚ್ಚು ಮಾವ, ಅದೇನಾಗುತ್ತೋ ನೋಡ್ಬಿಡ್ತೀನಿ.
ತಡ್ಕೋ ತಡ್ಕೋ ತಡ್ಕೋ. ನಾನು ಏರ್ಸೋ ಮುಂದ ನೀನ್ ತಡ್ಕೋಬೇಕು. ಅದಕ್ಕೆಲ್ಲ ಒಂದು ಟೈಮ್ ಬೇಕು. ನಾನಿಲ್ಲ ಇಲ್ಲಿ ಸ್ಟಡಿ ಮಾಡ್ಕೋಬೇಕು. ನೀನ್ ಇವಾಗಲೇ ಇಷ್ಟ ಅರ್ಜೆಂಟಾಗಿ ಮಾಡು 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 ಅಂದ್ರೆ ನಾನಿನ್ನ ಹೊರಗೆ ತೆಗಿಬೇಕು, ಅದನ್ನ ರೆಡಿ ಮಾಡ್ಕೋಬೇಕು, ಸ್ಟಡಿ ಮಾಡ್ಕೋಬೇಕು, ಆಮೇಲೆ ನಿನ್ ಸರಿಯಾಗಿ ಹಿಂಗೆ ಏರಿಸ್ಬೇಕು.
ಸರಿ.
ಒಂದ್ ಸ್ವಲ್ಪ ತಡ್ಕೋ, ಯಾಕೆ ಇಷ್ಟ ಅವಸರ ಅಂತ.
ಅಯ್ಯೋ ಮಾವ, ಅದೇನೋ ಸ್ಟಡಿ ಮಾಡ್ಬೇಕು ಅಂದಲ್ಲ, ಏನದು?
ಅದೇ ಕಣಲೆ ನನ್ನ ಹತ್ರ ಒಳಗೆ ದೊಡ್ಡ ಸೂಜಿ ಐತಲ್ಲ, ಆ ಸೂಜಿಗೆ ಔಷಧಿ ತುಂಬೋದೇ ಬೇಡ. ಅದ್ರಾಗಲೇ ಆಲ್ರೆಡಿ ಸ್ಟಾಕ್ ತುಂಬಿಸ್ಬಿಡಿದೆ. ಇವಾಗ ಏನ್ ನೀನು ಕರ್ಕೊಂಡೋಗಿ ಮಂಚದ ಮೇಲೆ ನೀಟಾಗಿ ಮಲಗಿಸಿ ನಾನು ಡಿಗ್ರಿ ಹಾಕಿ ಸೂಜಿ ಮಾಡಿದ್ನಂದ್ರೆ ಕರೆಂಟ್ ಶಾಕ್ ಕೊಟ್ಟಂಗಾಗ್ಬೇಕು. ಆ ಶಾಕಿಗೆ ನೀನು ಬೆವರು ನೀರೆಲ್ಲ ಕಿತ್ತರ್ಕೊಂಡೋಗಿ ಕಣ್ಣೆಲ್ಲ ಮಬ್ಬು ಬಂದಂಗಾಗಿ ಡಾಕ್ಟ್ರು ಮಾವ ಡಾಕ್ಟ್ರು ಮಾವ ನಾನು ಎಲ್ಲೆದ್ದೀನಿ ಅಂತ ತಾಡು ಆಡ್ಬೇಕು. ಅಂತ ಸೂಜಿ ನಾನು ನಿನಗೆ ಮಾಡ್ಬೇಕಂದ್ರೆ ನೀನ್ ನನ್ನ ಲಗ್ನ ಆಗ್ಬೇಕು, ಲಗ್ನ.
ಅಷ್ಟೇನ ಮಾವ, ಲಗ್ನ ಆಗ್ಬೇಕು ತಾನೆ? ಮಾವ, ನಿಂಗೆ ಹಿಂದೆ ಮುಂದೆ ಯಾರಾದ್ರೂ ಇದ್ದಾರಾ?
ಹಿಂದೆ ಮುಂದೆ ಬೇಜನ ಇದಾರೆ ಕಣಲ್ಲಿ. ಅಲ್ಲಿ ನಮ್ಮ ಅಧ್ಯಕ್ಷರು ಬೋರ್ ಹೋದರೆ, ಈ ಕಡೆ ನಮ್ಮ ಗಾಂಧಿ ಮಾವ ಇದ್ದಾರೆ. ಊರು ತುಂಬಾ ಮನೆ ಐತೆ, ಭೂಮಿ ತುಂಬಾ ಹೊಲ ಐತೆ, ಬೀರ್ ಒಳಗ ರೊಕ್ಕ ಐತೆ, ಟ್ರಂಕಿನೊಳಗ ಒಡವೆ ಐತೆ. ಆ ಒಡವೆನೆಲ್ಲ ತಕೊಂಬಂದು ನಿನ್ನ ಮೈ ಮೇಲೆ ಏರ್ಸಿ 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 ಹಾಕಿ ಬಿಡ್ತೀನಿ ಬಂಗಾರ. ನೀನೇ ನನ್ನ ಬಂಗಾರ.
ಅಷ್ಟೇ ತಾನೇ ಮಾವ, ನಾನಂತೂ ನಿನ್ನ ಮದ್ವೆ ಆದ ಅನ್ಕೋಬಿಡು, ಫಿಕ್ಸು. ಮತ್ತೆ ಇದೇ ಖುಷಿಲಿ ಏನೋ ಇಲ್ವಾ ಮಾವ?
ಆಡೋಣ ಬಾ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗುತ್ತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಟಿಗ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ, ಮನಸ್ಸಾತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗುತ್ತಿ, ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗುತ್ತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಟಿಗ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಟಿಗ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ, ನೆಟ್ಟ ಮಾಡಿದೆ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗುತ್ತಿ, ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗುತ್ತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡನೆ ನಡುವಾಗ, ದೇವಲೋಕದಿಂದ ಅಪ್ಸರ ಧರೆಗೆ ಇಳಿದು ಬಂದಾಗ, ಗೆಜ್ಜೆ ಚೈನ ಕಾಲಾಗ ಹಾಕೊಂಡನೆ ನಡುವಾಗ, ದೇವಲೋಕದಿಂದ ಅಪ್ಸರ ಧರೆಗೆ ಇಳಿದು ಬಂದಾಗ, ನನ್ನ ನೋಡಿ ನೀನಕ್ಕಾಗ ರೋಮಾಂಚನ ನನ್ನ ಮೈಯಾಗ.